ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. TATA Mega XL ಅಲ್ಲ ಗಾಡಿದು?
ಹಾಂ.
ಮಾಡಲ್ ಎಷ್ಟು?
ಮಾಡಲು ಹದಿನೆಂಟು.
ಓನರ್ ಎಷ್ಟಾಗಿದಾರಣ?
ಓನರ್ ನಾ ನಾನು ಸೆಕೆಂಡು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಎಲ್ಲ ರನ್ನಿಂಗ್ ಐತೆ.
ಲೋನ್ ಲೋನ್ ಐತೆ ಗಾಡಿ ಮೇಲೆ?
ಡಾಕ್ಯುಮೆಂಟ್ ರನ್ನಿಂಗ್ ಐತೆ. ಲೋ ಹಾಂ, ಲೋನ್ ಎರಡು ಲಕ್ಷ ಇದೆ.
ಎರಡು ಲಕ್ಷ ಲೋನ್ ಐತೆ.
ಹಾಂ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಅಂದರೆ ನಮಗೆ ದುಡ್ಡಿಲ್ಲ ಕ್ಲಿಯರ್ ಮಾಡೋಕ್ಕೆ.
ಹಾಂ, ಅದೇ ಕೊಟ್ಟ ಮೇಲೆ ಕ್ಲಿಯರ್ ಮಾಡ್ಕೊಡ್ತೀರಾ ಅಂತ.
ಹಾಂ, ಕೊಟ್ಟ ಮೇಲೆ ಬೇಕಾದ್ರೆ ಕ್ಲಿಯರ್ ಮಾಡ್ಕೊತೀವಿ, ಇಲ್ಲಾಂದರೆ ಲೋನ್ ಕಂಟಿನ್ಯೂ ಅಂತಂದರೆ ಬೇಕಾದ್ರೆ.
ಎಷ್ಟು ಬರ್ತದೆ?
ಹಾಂ, ಹತ್ತುವರೆ ಬರ್ತದೆ.
ಹತ್ತುವರೆ ಸಾವಿರ. ಎಷ್ಟು ಕಂತಿದೆ ಬಾಕಿ ಇನ್ನು?
ಎರಡು ವರ್ಷ ಇದೆ. ಹಾಂ, ಎರಡು ವರ್ಷ ಇದೆ ಇನ್ನು.
ಇಪ್ಪತ್ನಾಲ್ಕು ಅಂತ ಐತೆ.
ಹಾಂ.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ರನ್ನಿಂಗು ಒಂದು ಹದಿನಾರು.
ಇಂಜಿನ್ ಕೆಲಸ ಏನಾದ್ರು ಬಂದಿದೆ ಗಾಡಿ?
ಇಲ್ಲ ಇಲ್ಲ, ಏನು ಬಂದಿಲ್ಲ.
ಇಂಜಿನ್ ಕೆಲಸ ಬಂದಿಲ್ಲ.
ಏನು ಕೆಲಸ ಬಂದಿಲ್ಲ ಅದಕ್ಕೆ.
ನೀಟಾಗೈತೆ.
ನಾನೊಂದು ಎಂಟು ನಾನೊಂದು ಎಂಟು ಸಾವಿರ ಖರ್ಚು ಮಾಡಿ ಅಷ್ಟೇ, ಕೂಲೆಂಟು ಆಯಿಲ್ ಅನ್ಕೊಂಡು.
ಹಾಂ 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 ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಅದು ಬಿಟ್ರೆ ಇನ್ನೇನು ಬಂದಿಲ್ಲ. ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ, ನಾ ಏನು ಮಾಡಿಸಿಲ್ಲ. ಒಂದು ನಾ ಒಂದು ಇದು ತೆಗ್ದೀನಿ, ಒಂದು ಮಾಮೂಲಿ ಸ್ಟೆಪ್ನಿ ತೆಗ್ದೀನಿ ಒಂದು.
ಹ್ಞೂ
ಅದು ಬಿಟ್ರೆ ಜಾಕ್ರಾಟ್ಗಳು ಏನು ಇತ್ತಿಲ್ಲ, ಅವೆಲ್ಲ ನಾನು ತಗೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇನ್ನೇನೋ ತೆಗೆದಿಲ್ಲ ಅದಕ್ಕೆ.
ಇವಾಗ ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಇದು ಪ್ರಿಯಾಪಟ್ಟಣ.
ಪಿರಿಯಾಪಟ್ಟಣ.
ಹ್ಞೂ.
ಅಲ್ಲಿ ಲೋಕಲ್ಲ?
ಹಾಂ, ಲೋಕಲ್. ಇಲ್ಲಿ ಪ್ರಿಯಾಪಟ್ಟಣದಿಂದ ಒಂದು ಮೂರು ಕಿಲೋಮೀಟರ್ ಅಷ್ಟೇ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಗಾಡಿಗೆ ಅದೇ ನಾವು ಅಲ್ಲಿ ಯೂಟ್ಯೂಬಲ್ಲಿ ಹಾಕಿವಲ್ಲ, ಎರಡು ಎಪ್ಪತ್ತು ಅಂತ.
ಎರಡು ಎಪ್ಪತ್ತು ಹೇಳ್ತಾ ಇದ್ದೀರಾ.
ಆ, ಕೈಗೆ ಎಪ್ಪತ್ತು ಸಾವಿರ ಕೊಟ್ಟರೆ ಗಾಡಿ ಬೇಕಾದ್ರೆ ಲೋನ್ ಕಡಿಮೆ ಮೇಲೆ ಬಿಡೋಣ.
ಎಪ್ಪತ್ತು ಸಾವಿರ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ.
ಎಪ್ಪತ್ತು ಸಾವಿರ ಫೈನಲ್, ಹೆಚ್ಚು ಕಮ್ಮಿ ಆಗುತ್ತೆ ಇದು?
ಇಲ್ಲ, ಅದರ ಮೇಲೆ ಒಂದು ಐದು ಸಾವಿರ ಕಮ್ಮಿ ಮಾಡೋಣ ಬೇಕಾದ್ರೆ, ಅಷ್ಟೇ ಫೈನಲು.
ಇನ್ನೊಂದು ಐದು ಹತ್ತು ಬಿಡ್ತೀರಾ?
ಹಾಂ.
ಅಷ್ಟೇ ಫೈನಲ್?
ಫೈನಲ್.
ಹತ್ತುವರೆ ಸಾವಿರ ಬರ್ತದೆ ಇ ಎಮ್ I, ಎರಡು ಇಪ್ಪತ್ನಾಲ್ಕು ಅಂತ ಇದೆ.
ಹ್ಞೂ.
TATA Mega XL ಅಲ್ಲ?
ಒಟ್ಟಿನಲ್ಲಿ ಎರಡು ಲಕ್ಷ ಇದೆ ಇದು ಲೋನು.
ಹ್ಞೂ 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 ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ನಾನು ಲೆಕ್ಕ ಹಾಕ್ಸ್ದೆ ಅವತ್ತು. ಇನ್ನು ಎರಡು ಲಕ್ಷ ಇದೆ. ಇನ್ಸ್ ಹಾಂ, ಇನ್ಸೂರೆನ್ಸು ಇನ್ಸೂರೆನ್ಸು ಎಫ್ ಸಿ ಎಲ್ಲ ಒಂದೊಂದು ವರ್ಷ ಇದೆ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ. ಹಾಂ.
ಎಲ್ಲ ರನ್ನಿಂಗ್ ಅದೇ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ ಹಾಂ. ಹಾಂ, ಸರಿ ಆಯ್ತು.
Thank you ಅಣ್ಣ.
ಓಕೆ.